ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಮ್ಮ ಮನೆಗೆ ಒಂದು ಹಿಟ್ಟಿನ ಗಿರಣಿ ಮಿಷಿನ್ ತಂದಿದ್ವಿ. ಅದ್ರ ಬಗ್ಗೆ ಸ್ವಲ್ಪ ತೋರಿಸ್ಕೊಡೋಣ, ಎಲ್ಲರಿಗೂ ಮನೆಯಲ್ಲಿ ಒಂದು ಮಿಷಿನ್ ಇಟ್ಕೊಂಡ್ರೆ ಎಷ್ಟು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನಿವಾಗ ಸಾ ರಾಗಿನ ಹಿಟ್ಟು ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಬ್ಲೇಡ್ಗಳಿರುತ್ತೆ, ಇಲ್ಲಿದೆಯಲ್ಲ ಆ ಥರದ್ದು.
ತಗೊಳಿದ್ಯಾ?
ದೊಡ್ಡದು ಬೇಕಂದರೆ ದೊಡ್ಡ ನಂಬರ್ ಇರೋ ಹಾಕ್ಕೊಂಡು ಜಾಸ್ತಿ ದೊಡ್ಡದು ಹಿಟ್ಟು ಮಾಡ್ಕೋಬೋದು.
ನೀನೇ ವಿಡಿಯೋ ನೋಡಿರ್ತೀರಲ್ಲಿ.
ಇಲ್ಲ ಸ ಪುಡಿ ಸ ನೈಸ್ ಹಿಟ್ಟು ಬೇಕು ಅಂದರೆ ಸಣ್ಣ ಜರಡಿನ ಹಾಕ್ಕೊಬೋದು.
ತೆಗಿಲ್ಲ.
ಈ ಥರ ಮನೆಯಲ್ಲೇ ಒಂದು ಹಿಟ್ಟಿನ ಗಿರಣಿ ಇಟ್ಕೊಂಡ್ಬಿಟ್ರೆ ಟೆನ್ಷನ್ ಇರೋದಿಲ್ಲ. ಯಾವಾಗ ಹಿಟ್ಟು ಖಾಲಿ ಆಗುತ್ತೋ ಆವಾಗ ಹಿಟ್ಟು ಮಾಡ್ಕೋಬೋದು. ಇದನ್ನು ನಾವು ತಗೊಂಡಿದ್ದು ಇಪ್ಪತ್ತೈದು ಸಾವಿರಕ್ಕೆ. ಇದು two H P machine. One H ಪಿದು ಸಿಗುತ್ತೆ ಕಡಿಮೆಗೆ. ನೋಡಿ, ಟ್ರೈ ಮಾಡಿ, ಇಷ್ಟ ಆದರೆ ನೀವು ಒಂದು ತಗೊಳ್ಳಿ.
ಸಾಕಲ್ಲ?
ಈಗ ರೊಟ್ಟಿಗೆ ಅಂತ ಅಕ್ಕಿ ಹಿಟ್ಟು ಮಾಡ್ಕೊಂಡಿದ್ವಿ ಮುಂಚೆನೆ. ಹಾಗಾಗಿ ನಮ್ಮತ್ತೆ ಕೈಯಲ್ಲೇ ರೊಟ್ಟಿ ತಟ್ತಾ ಇದ್ದಾರೆ. ನನಗಂತೂ ಕೈಯಲ್ಲಿ ರೊಟ್ಟಿ ತಟ್ಟೋದಕ್ಕೆ ಬರೋದಿಲ್ಲ. ನಿಮಗೆ ಯಾರಾದರೂ ಈ ಥರ ಕೈಯಲ್ಲೇ ರೊಟ್ಟಿ ತಟ್ಟೋರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಕವರಲ್ಲೇ ತಟ್ಟೋದು. ಹಾಗೆ ನನ್ನ ಮಗಳು ಚಿಕ್ಕೋಳು ರೊಟ್ಟಿ ತಗೊಂಡೋಗಿ ಕೊಡ್ತಾಯಿದ್ಲು ಬೇಯಿಸೋದಕ್ಕೆ. ಹಾಗೆ ನಮ್ಮತ್ತೆ ತಟ್ಟಿ ತಟ್ಟಿ ಕೊಟ್ಟಾಗ ತಗೊಂಡೋಗಿ ತಗೊಂಡೋಗಿ ಕೊಡ್ತಾಯಿದ್ಲು ಬೇಯಿಸೋದಕ್ಕೆ. ಅದು ಎಷ್ಟು ಖುಷಿಯಿಂದ ಕೊಡ್ತಿದ್ಲು ಅಂದರೆ ಅಷ್ಟು ಖುಷಿಯಿಂದ ಕೊಡ್ತಿದ್ಲು. ಅದು ಅವಳು ಆಟದ ಥರ ಅನ್ಕೋಬಿಟ್ಟಿದ್ಲು. ನಮ್ಮನೆ ಕರಿಯ ಬೇರೆ ಅಲ್ಲಿ ಓಡಾಡ್ಕೊಂಡಿದ್ದಾನೆ. ಅಲ್ಲಿ ಕುಣ್ಕೊಂಡು ಕುಣ್ಕೊಂಡು ಬಂದು ಮತ್ತೆ ಅಲ್ಲೇ ಹೋಗಿ ಕೂತ್ಕೋತಾಳೆ. ಈ ರೊಟ್ಟಿ ರೆಸಿಪಿ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಮ್ಮೆ ಮಾಡುವಾಗ ವಿಡಿಯೋ ಮಾಡಿಕೊಂಡು ಕರೆಕ್ಟಾಗಿ ಎಷ್ಟು ಅಳತೆಗೆ ಎಷ್ಟು ಹಿಟ್ಟು ಹಾಕಬೇಕು, ಒಣ ಹಿಟ್ಟು ಎಷ್ಟು ಹಾಕಬೇಕು, ಯಾವ ಹದಕ್ಕೆ ಕಲಿಸ್ಕೋಬೇಕು ಅನ್ನೋದನ್ನು ವಿಡಿಯೋ ಡೀಟೇಲಾಗಿ ಮಾಡಿ ತಿಳಿಸ್ತೀನಿ. ಈ ಥರ ಕೈಯಲ್ಲಿ ತಟ್ಟೋದು ಇವಾಗ ತುಂಬ ಕಡಿಮೆ. ಅವರಿಗೆ ಅದು ಅಭ್ಯಾಸ ಆಗಿದೆ, ಆರಾಮಾಗಿ ಕೂತ್ಕೊಂಡು ತಟ್ತಾರೆ. ಎಷ್ಟು ಅನುಭವ ಇದೆ ನೋಡಿ ರೊಟ್ಟಿ ತಟ್ಟೋದ್ರಲ್ಲಿ. ಕ ನೋಡೋದೇ ಇಲ್ಲ ಅವರು ರೊಟ್ಟಿ ಕಡೆ.
ಇಷ್ಟು ರೌಂಡಾಗಿ ಸ್ವಲ್ಪನೂ ಹರಿಯೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾರೆ ತೆಳ್ಳಗೆ. ಅದು ಎಷ್ಟು ಬೇಗ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಅದರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋನ ನಿಮ್ಮ ನೋಟಿ ನೋಟಿಫಿಕೇಷನ್ ನಿಮಗೆ ಫ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.
ಅವ ಹೊಟ್ಟೆ ಚಿಕ್ಕದ.